Zee Kannada ವಾಹಿನಿಯಲ್ಲಿ ಸದ್ಯ ಪ್ರಸಾರವಾಗ್ತಿರುವ ಜನಪ್ರಿಯ ಧಾರಾವಾಹಿ ಲಕ್ಷ್ಮೀ ನಿವಾಸ. ಈ ಸೀರಿಯಲ್ನಲ್ಲಿ ಹಿರಿಯ ನಟಿ ಶ್ವೇತಾ ಪ್ರಮುಖ ಪಾತ್ರ ನಿರ್ವಹಿಸುತ್ತಿದ್ದಾರೆ. ಈ ಹಿಂದೆ ಚೈತ್ರದ ಪ್ರೇಮಾಂಜಲಿ, ಕರ್ಪೂರದ ಗೊಂಬೆ ಮುಂತಾದ ಸೂಪರ್ ಹಿಟ್ ಚಿತ್ರಗಳಲ್ಲಿ ಶ್ವೇತಾ ಮಿಂಚಿದ್ರು. ಇದೀಗ ಲಕ್ಷ್ಮೀ ನಿವಾಸ ಮೂಲಕ ಶ್ವೇತಾ ನಟನೆಗೆ ಮರಳಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ದಾಂಪತ್ಯ ಜೀವನಕ್ಕೆ ಶ್ವೇತಾ ಕಾಲಿರಿಸಿದ್ರು. ಚೆನ್ನೈನಲ್ಲಿ ದೇವಸ್ಥಾನದಲ್ಲಿ ಶ್ವೇತಾ ಶ್ರೀಧರ್ ಮದುವೆ ನಡೆಯಿತು. ವಿವಾಹದ ಬಳಿಕ ನಟನೆಯಿಂದ ಶ್ವೇತಾ ದೂರ ಸರಿದ್ರು. ನಟಿ ಶ್ವೇತಾ ಅವರ ಪತಿಯ ಹೆಸರು ಶ್ರೀಧರ್. ಬಿಲ್ಡರ್ ಆಗಿರುವ ಶ್ರೀಧರ್ ಹೌಸ್ ಕನ್ಸ್ಟ್ರಕ್ಷನ್ ವೃತ್ತಿಯಲ್ಲಿದ್ದಾರೆ. ಅಂದಹಾಗೆ ಶ್ವೇತಾ ಹಾಗೂ ಶ್ರೀಧರ್ ಅವರದ್ದು ಅರೇಂಜ್ ಮ್ಯಾರೇಜ್. ಶ್ವೇತಾ ಅವರ ಪತಿ ಶ್ರೀಧರ್ ಮೈಸೂರು ಮೂಲದವರು. ಶ್ವೇತಾ ಹಾಗೂ ಶ್ರೀಧರ್ ದಂಪತಿಗೆ ಇಬ್ಬರು ಮಕ್ಕಳಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಶ್ವೇತಾ ಅವರ ಪತಿ ಶ್ರೀಧರ್ ಅಪಘಾತಕ್ಕೀಡಾಗಿದ್ದರು. ಪರಿಣಾಮ ಸ್ವಲ್ಪ ದಿನ ಅನಿವಾರ್ಯತೆ ಇತ್ತು. ಶ್ವೇತಾ ಹುಟ್ಟಿ ಬೆಳೆದದ್ದೆಲ್ಲ ಚೆನ್ನೈನಲ್ಲಿ. ಇವರ ತಂದೆ ರಾಜಸ್ಥಾನ ಮೂಲದವರು, ತಾಯಿ ತಂಜಾವೂರು ಮೂಲದವರು. ಬಾಲ ಕಲಾವಿದೆ ಆಗಿದ್ದ ಶ್ವೇತಾ ಮೂರನೇ ಕ್ಲಾಸ್ನಿಂದಲೇ ನಟನೆ ಆರಂಭಿಸಿದ್ರು. ಕನ್ನಡ, ತಮಿಳು ಹಾಗೂ ಮಲಯಾಳಂನ ಹಲವು ಸಿನಿಮಾಗಳಲ್ಲಿ ಶ್ವೇತಾ ಬಾಲನಟಿಯಾಗಿ, ನಾಯಕಿಯಾಗಿ ಮಿಂಚಿದ್ದಾರೆ. ನಿಮಗೂ ಕೂಡ ಈ ನಟಿ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. Thank you.